ನಮಸ್ಕಾರ ಮಾಲಕ್ರ.
ಏ ಅರುಮುರು ಸಿದ್ದಪ್ಪ, ಯಾವಾಗದು ಬರೋದು ಈಗ? ಒಯ್ದು ಗುದ್ಲೆ ನಿನ್ನ ಸಂಧ್ಯಾಗ.
ಮಾಲಕ್ರ, ಸಂಧ್ಯಾ ಒಯ್ದು ಗುದ್ರೆ ಏನ್ ಮಾಡ್ತೀರಿ ನನಗ? ಗುದ್ದು ಟೈಮ್ದಾಗ ಗುದ್ರೆ ಏನ್ರ ಆಗಿತ್ತು? ನೀ ನನಗ್ ಗುದ್ರೆ ಏನ್ ಮಾಡೋರು? ನಿಮ್ದ ಮೈ ಬ್ಯಾಂಡ್ರಿ ಮಾಲಕ್ರ.
ನಡಿ ನಡಿ, ಕಸ್ಟಮರ್ಗೆ ಏನ್ ಬೇಕು ನೋಡಿ ಕೇಳವಲ್ಲಿ.
ಆಯ್ತ್ರಿ ಮಾಲಕ್ರ, ಹ್ಞೂ ನೋಡ್ತೀನಿ ನೋಡ್ತೀನಿ.
ನಡಿ ನೋಡ್ಕೊಂಬ.
ಮಾಲಕ್ರ ಏನ್ ಬೇಕ್ರಿ?
ಏ ಒಂದ್ ಡ್ಯೂ ತೋರಿ.
ದೇವ್ರಿ ಹಾ ರೀ. ದೇವು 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 ದೇವು. ನಮಸ್ಕಾರಪ್ಪ. ಡೌ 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 ಡೌ. ಮಲಕ್ರ ಒಂದ್ ಡೌ ಕೊಡ್ರಿ.
ಒಲೆ ಪಟ್ನೆ ಹೋಗ, ಪಟ್ನೆ ಬಾ.
ಹ್ಞೂ ಹಾ ಕೊಟ್ಟು ಬರ್ತೀನಿ ಸರ್. ತೋರಿ ಡೌ ತೊಗೊಂಬಂದಿನಿ, ಸ್ವಚ್ಛ ಹಳ್ಕೊಂಡ್ ಜಳಕ ಮಾಡ್ರಿ ಸರ್.
ಅಲ್ಲೋ ನಿನ್ನ ಅಂಗಡಿ ಕಡೆ ಏನ ಇಲ್ಲಿ ಜಳಕ ಮಾಡಕ್ ಬಂದಿ ನಾನು?
ಇಲ್ಲ ನೀವು ಡವ್ ನೀವೇ ಹೇಳಿದ್ರಲ್ರಿ ಡವ್ ತೊಗೊಂಬರ್ತಂದ್.
ಡ್ಯೂ ತೊಂಬತ್ ನೀನು ಬಿಡ್ಲೇನು? ಏ ಎಂತ ಇಟ್ಟು ಮರ ನೀ ಅಂಗಡ್ಯಾಗ?
ಏನಾಯ್ತು? ತೊಗೊಂಬರ್ತೀನಿ ರೀ ಮಲಕ್.
ಆ ಏನ್ ಹೇಳೋ, ಏನ್ ತೊಗೊಂಬರ್ತಾ ನೀವ?
ಏನೈತಿ ಏನ್ ತೊಗೊಂಬರ್ತೀನಿ.
ಏ ಅರುಮುರು ಸಿದ್ದಪ್ಪ, ಏನ್ ಕೆಲಸ ಮಾಡ್ತೀನಿ? ಒಯ್ ಸಂಜೆ ಹಾಕೊಂಡ್ ಕೂತ್ಲೆ ನೀನ್.
ಇದು ಅವ್ರಿಗೆ ಒಂದು ಡ್ಯೂ ಕೊಡ್ರಿ ಮಲಕ್ರ, ಡ್ಯೂ.
ಬಾ, ಪಟ್ ಬಾ ಪಟ್ನೆ.
ಹ್ಞೂ ಕೊಟ್ಟು ಬರ್ತೀನಿ ಮಲಕರ. ಇದು ತೋರಿ.
ಅದು ಏನ್ ಈಗ ಬಾಯಿಲೆ ಓಪನ್ ಮಾಡ್ಬೇಕು ಏನ್ ನಿನ್ ಕುಂಡಿಲೆ ಓಪನ್ ಮಾಡೋದು ಈಗ?
ಏ ಓಪನ್ ಓಪನ್ ಮಾಡ್ಕೊಂಬರ್ತೀನಿ.
ಆ ಓಪನ್ ಮಾಡ್ಕೊಂಡ್ ತೊಂಬ ಮತ್ ಇದು ಒಯ್.
ಹಾ ಹ್ಞೂ
ಈಗ ಏನೀಗ ಇದೇ ಹೇಳಿದ್ನ ತೊಂಬತ್ತ.
ಇಲ್ಲ ಇಲ್ಲ ಆಯ್ತು ಹೋಗ್ಬರ್ತೀನಿ.
ಏನ್ ಮಂದಿ ಅದಾರಪ್ಪ, ಎಂತ ಅಂಗಡಿ ಏನು ಇದನ್ನು ಒಯ್ಯೋ.
ಏ ಆಯ್ತು ಹೋಗ್ತೀನಿ.
ಇದು ಒಂದೇ ಬತ್ತನ. ಏ ಸಿದ್ದೋಣ
ಹಾ ರೀ ಮಲಕರ, ಬಂದಿರಿ ಬಂದಿರಿ ಮಲಕರ.
ಬಾ ಇಲ್ಲಿ, ಬಾ ನೀ ಇಲ್ಲಿ ಬನ್ನಿ. ಅಲ್ಲಿ ಹೇಳದ್ರ ಮತ್ತ ನಿಂದ ಬೇರೆ ನಡೀತಾವ.
ಹಾ ಹೇಳ್ರಿ ಮಲಕ್.
ಸಿದ್ದಣ್ಣ ಒಂದು ಇಂಡಿಮಿಂಟ್ ಸಿಗರೇಟ್ ಏನ್ ತೊಂಬರ್ತಿ?
ಹಾ ರೀ ಹಾ ರೀ
ಇಂಡಿಮಿಂಟ್ ಸಿಗರೇಟ್ ತುಂಬಾ ಲಘು ತುಂಬ.
ಹಾ ರೀ ಹಾ ತೊಗೊಂಬರ್ತೀನಿ.
ಹಾ
ಹಾ ರೀ. ಇಂಡಿಮೆಂಟ್ ಸಿಗರೇಟ್ ಇಂಡಿಮೆಂಟ್ ಸಿಗರೇಟ್ ಇನ್. ನಮಸ್ಕಾರ ಬಾ. Cigarette happy dent happy dent happy dent happy dent. ಮಲಕರ ಒಂದು ಹ್ಯಾಪಿ ಡೆಂಟ್ ಕೊಡ್ರಿ.
ಹೋಗ್ ಹೋಲೆ, ಎಷ್ಟೊತ್ತನ ಪಟ್ನೆ ಕೊಟ್ಟು ಬಾ ಹೋಗ. ನಮಗ್ ದನ ಕಾಯ್ದಿಲ್ಲ, ಹೋಗ ಚಂದಾಗಿ ಆರ್ಡರ್ ತಂಬ.
ಹ್ಞೂ ಆಯ್ತು ಕೊಟ್ಟು ಬರ್ರಿ ಕೊಟ್ಟು ಬರ್ತೀನಿ ಕೊಟ್ಟು ಬರ್ತೀನಿ. ಮಲಕರ ತೋರಿ ಮಲಕರ.
ಅಲ್ಲೋ ಈಗ ಮತ್
ಮಲಕರ
ಏ ಸಿದ್ದಮಟ್ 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 ಸಿದ್ದಮಟ್.
ಹ್ಞೂ
ಏನ್ ಬೇಕು ಏನ್ ಬೇಕು?
ಇಂಡಿಮೆಂಟ್ ಸಿಗರೇಟ್ ಕೊಡ್ರಿ ಮಲಕರ.
ಸರಿಯಾಗಿ ಕೆಲಸ ಮಾಡ, ಇಲ್ಲಿಕಂದ್ರ ಬರೋಬ್ಬರಿ ಬೀಳ್ತಾವ ಬಗಲಾಗ ಏಟೇನ.
ಹ್ಞೂ ರೀ ಹ್ಞೂ ರೀ ಮಲಕರ.
ನಡಿ ಹಪ್.
ಹಾಂ ರೀ.
ತೋರಿ ಮಾಲಕರ.
ಅಲ್ಲೋ ಎಂತವ್ರಿಗ್ರೆ ಏನು ಅಲ್ಲ, ಇದು ಏನು ಎದುರ್ಲೆ ಹಚ್ಚಬೇಕು? ಈಗ ಕಡ್ಡೆ ಬಿ ತೊಗೊಂಬರ್ಬೇಕು ಇಲ್ಲ?
ಹೇಳ್ರಿ ಮಾಲಕ್, ಏನ್ ಬೇಕ್ರಿ? ಕಡ್ಡೆ ತೊಗೊಂಬರ್ರಿ, ತೊಗೊಂಬರ್ತೀನಿ.
ಒಂದ್ ಕೆಲ್ಸ ಹೇಳ ನಾಲ್ಕ್ ಸಲ ಮಾಡ್ಬೇಕು ನೋಡು.
ಇಲ್ಲ ಇಲ್ಲ, ತಪ್ಪ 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 ತಪ್ಪಾಯ್ತ್ರಿ ಮಾಲಕ್, ತಪ್ಪಾಯ್ತು.
ಆ ಏನ್ ತಪ್ಪಾತದು? ಏ ಎಂತವನ್ ಕೆಲ್ಸ ಈಗ ಇಟ್ಕೊಂಡೆವು? ಆ ನೀ ಇಟ್ಕೊಂಡವನೇ ನಾವ್ ಉತ್ತುಳಿ ಮಕ್ಕಳ ಅಂಗಡಿ ಬಂದಿವ್ ನಾವು ನಾವು
ಸರ್ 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 ತೋರಿ, ನಮ್ಮ ಹುಡುಗ ಸ್ವಲ್ಪ ತಿಳಿಲಿಲ್ರಿ, ಮರ್ತಾನ್ರಿ. ತೋರಿ, ಇನ್ನೊಮ್ಮೆ ಆ ತರ ನೋಡ್ಕೊಳಂಗಿಲ್ರಿ ನಾವು, ಆಯ್ತ್ರಿ?
ಅಲ್ಲೋ ನಿನಗ್ ಬುದ್ಧಿ ಬೇಕು, ಎಂತವ್ರ ಕೆಲ್ಸಕ್ಕೆ ಇಟ್ಕೋಬಾರ್ದು ನಾವನ.
ಸಿದ್ದಪ್ಪ, ಏ ಸಿದ್ದಪ್ಪ, ಏನು ಅದು ಸಿದ್ದಪ್ಪ? ಏ ಅಚ್ಚಿ ಮಗನ, ಒಂದ್ ಹೊಡ್ಯಾಕ್ಲೆ ಇಲ್ಲೇ ಒಂದು ಮಾಲಕನೇನ್ಲೇ ಮಗನ. ಆ? ಏ, ಯಾರು ಕೆಲಸ ಮಾಡ ಯಾರು ನಾವು? ನಾ ಮಾಲಕದೇನೋ ಹೇಳ. ನಡಿ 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 ನಡಿ. ಯಾರು ನಾವು ಕೌಂಟರ್ನ್ಯಾಗ ಗಿರಿ ತಿಳಿದು ಮರಿತಿ, ಒಂದ್ ಹೊಡಂಟ್ಲೆ ಮಾಲಕ್ ಅನ್ನೋದ ನೆನಪ್ ಹಾರ್ತೀನಿ. ತೋ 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 ಸಾಕಾಗ್ಯದ ನನ್ ಕೂಡ.
ಇಲ್ಲ ಮಾಲಕ್ರ, ತಪ್ಪಾಯ್ತ್ರಿ ಮಾಲಕ್ರ, ತಪ್ಪಾಯ್ತ್ರಿ,
ಮಾಲಕನೇ ನೆನಪ್ ಹಾರ್ತಿನಲ್ಲೋ, ಏನ್ ತಪ್ಪಾಯ್ತ?
ತಪ್ಪಾಯ್ತು ತಪ್ಪಾಯ್ತ್ರಿ.
ಹಾ, ಕೆಲ್ಸ ಹಿಂಗೆ ಮಾಡ್ತೀನಿ, ಏನ್ ಹೇಳ್ಬೇಕು ನನ್ಗ?
ಇಲ್ಲ ಇಲ್ಲ, ತಪ್ಪಾಯ್ತು ತಪ್ಪಾಯ್ತು. ಮಾಡ್ತೀನಿ ಈಗ, ಮಾಡ್ತೀನಿ ರೀ, ಮಾಡ್ತೀನಿ ಈಗ, ಮಾಡ್ತೀನಿ.
ಏನ್ ಮಾಡ್ತಿ? ದಿನ ಇದ ಹೊಯ್ಕೊಳದಾಗೈತಿ ನನ್ ಕೂಡ.
ಇಲ್ಲ ಇಲ್ಲ, ಮಾಡ್ತೀನಿ.
ಸ್ವಲ್ಪ ಕಮನ್ಸಸ್.
ಸರಿ ಆಯ್ತು, ಮಾಡ್ತೀನಿ. ತಪ್ಪಾಯ್ತು ತಪ್ಪಾಯ್ತು ತಪ್ಪು ತಪ್ಪಾಯ್ತು ತಪ್ಪಾಯ್ತು, ಈಗ ಮಾಡ್ತೀನಿ.
ಏನ್ ತಪ್ಪಾಯ್ತ? ಹಾ, ನಾ ಹಿಡಿದು ಬರಾಕ್ ಹೋಗ್ಬೇಡಿ.
ಹಾಂ ಆಯ್ತು ಆಯ್ತು. ನಿಮ್ಮ ಹೊಟ್ಟೆ ಐತ್ರಿ ಮಾಲಕ್ರ, ಹಂಗೆ ಮಾಡಿ.
ಏನ್ ನಿನ್ ಹೊಟ್ಟಿ ಕಲ್ ಹಾಕೋಳ?
ಹಾಂ, ನಾವು ಮಾಲಕಿಗೆ ಸೆನ್ಸ್ ಇಲ್ಲ, ನಾವು ನನಗೆ ಸೆನ್ಸ್ ಇಲ್ಲ ಅಂತ ಹೇಳ್ತಾನೆ. ಹೋ
ಏನತ್ತೆ ಮಾಲಕಗ?
ಏ ಏನಿಲ್ರಿ ಮಾಲಕ್ರಿ.
ಏ ಸಿದ್ದಪ್ಪ, ಕಟಿಂಗ್ ಅಂಗಡಿ ನಾವು ಚಾ ಕೊಟ್ಟು ಬಾ ಹೋಗ್.
ಹಾಂ ರೀ ಮಾಲಕ್ರ. ಹಾಂ ರೀ,
ನಡಿ, ಪಟ್ನೆ ಕೊಟ್ಟು ಬಾ ಹೋಗ್.
ಹಾಂ ಕೊಟ್ಟು ಬರ್ತೀನಿ ರೀ ಮಾಲಕ್ರ.
ನಡಿ.
ಕಟ್ಟಿಂಗ್ ಅಂಗಡಿ ನಾಗು ಅಣ್ಣ, ಕಟ್ಟಿಂಗ್ ಅಂಗಡಿ ನಾಗು ಅಣ್ಣ.
ಸಿದ್ದಪ್ಪ ಎಲ್ಲಿ?
ಅಣ್ಣ ಇಲ್ಲೇ ಹೋಗಿ ಬರ್ತೀನಿ ಸ್ವಲ್ಪ.
ಎಲ್ಲಿ? ಆಯ್ತಾಯ್ತು ಹೋಗು.
ಎಲೆಕ್ಟ್ರಿಷಿಯನ್ ರವಿ ಅಣ್ಣ, ಎಲೆಕ್ಟ್ರಿಷಿಯನ್ ಆ ಎಲೆಕ್ಟ್ರಿಷಿಯನ್ ರವಿ ಅಣ್ಣ, ಆ ಎಲೆಕ್ಟ್ರಿಷಿಯನ್ ರವಿ ಅಣ್ಣ. ಅಣ್ಣಾರ ಚಾ ಕೊಟ್ಟು ಬಾ ಹೇಳ್ಯಾರ ನೋಡ್ರಿ.
ನಮಸ್ಕಾರ ಸಿದ್ದು.
ನಮಸ್ಕಾರ, ಚಾ ಕೊಟ್ಟಾರ ನೋಡ್ರಿ.
ಏ ದೂರ ಸರ್ ಅಲ್ಲೇ ಜಳಕ ಬಿಳಕ ಮಾಡಿ ಅಲ್ಲ, ಏನ್ ಖರೆ ಬಿದ್ದೀವಲ್ಲ ಬಿಸ್ಲಾಗ?
ಏ ಇಲ್ರಿ, ಮಾಡೇನ್ರಿ ಮಾಲಕರ. ಏ ಇತ್ತವ್ರ ಚಾ ಕೊಟ್ಟಾರ ನಮ್ಮ ಮಾಲಕರ, ಚಾ ಕೊಟ್ಟಾರ್ರಿ ಮಾಲಕರ.
ಸಂತೋಷ ಚಾ ಕೊಟ್ರ ಏನಪ್ಪ ಜೀನ್ಸ್ ನಂಗ್ ನೆನಪು ಮಾಡಿ ಮತ್ತೆ?
ಹಾ ಹಾ ರೀ ಮಾಲಕ್ರ. ಹಾ ಹ್ಞೂ ಹ್ಞೂ ರೀ, ನಿಮ್ಗೆ ಚಾ ಕೊಟ್ಟಾರ ನೋಡ್ರಿ ಮಾಲಕರ.
ಆಯ್ತಾಯ್ತು ಆಯ್ತು.
ಹಾಂ ಹಾಂ
ಇದ್ರಲ್ಲೇ ಸಿದ್ದೆ ಬಾಯ್ ಗಡಿ ಚಾ ಕಪ್ ಹಿಡಿ ಹಿಂಗ.
ಹಾಂ ರೀ, ಹಾಂ ರೀ ಮಾಲಕರ,
ಅಲ್ಲೇ ಬಂದ್ ಕುಡಿತೀನಿ ನಾನು, ಅಲ್ಲೇ ಟೇಬಲ್ ಮೇಲೆ ಹಾಕತಿ ನಡಿ.
ಅಲ್ಲೇ ಬರ್ತೀರಿ ನಡಿ.
ನಮಸ್ಕಾರ ಸಂತಾನ.
ಹಾ ನಮಸ್ಕಾರ ಬರ್ರಿ.
ಏನಪ್ಪ ಇವತ್ತು ಹೇಳಕ್ ಕೇಳಾರ್ದೆ ಕರಿಸಿದ್ದಾನ ಬಲ್ ನಂಗ ಚಾ ಕೊಟ್ ಕಳ್ಸಿ.
ಏ ಇಲ್ರಿ, ಏ ನಾವು ಆ ಕಟಿಂಗ್ ಅಂಗಡಿ ನಾವು ಕೊಟ್ಟು ಬಾ ಅಂತ ಹೇಳಿ ನಿಮ್ಮ ಭಡ್ಸಿ ಮಗನ ಒಯ್ದು ಇವ್ನಿಗೆ ಕೊಟ್ಟು ಬಂದ್ಯಾ ನೀನ್? ಅವ್ನು ಸ್ವಲ್ಪ ರೇ
ಏನಪ್ಪ ನಾನು ಅದೇ ವಿಚಾರ ಮಾಡಿದ್ವಿ, ಮುಂದ್ ಹೋದ್ರ ನಮಸ್ಕಾರ ಮಾಡಂಗಿಲ್ಲ, ಇವತ್ ನಂಗೆ ಹೆಂಗ್ ಚಾ ಕೊಟ್ ಕಳ್ಸ್ದ?
ಬಾಯ್ ಬಾರೋ ಅಲ್ಲಿ, ಬಾಯ್ ಇಲ್ಲಿ ಬಾಯ್. ನಾವು ನಿನ್ನ ಒಯ್ದು ಸಂಜೆ ಹಾಕೊಂಡ್ ಗುದ್ದದೈತ್ ಬಾಯ್ ಮಗನ ನಿನ್ನ ಇವತ್ತು. ಆ ಡಿಸಿ ಮಗನ ಒಯ್ದು ಏನ ಕೆಲಸ ಮಾಡ್ತೀವಲ್ಲ ಚಂದಾಗೆ ಮ ಬಡ್ಸಿ ಮಗನ, ಗೊತ್ತಾಗಿಲ್ಲ, ಕಮನ್ಸಸ್ ಇಲ್ಲ, ಬುದ್ಧಿಗಡಿ ನನ್ನ ಮಗನೇ ಒಯ್ತು. ಹೋಗ್.
ಹೇಳ್ರಿ ಹೇಳ್ರಿ ಮಾಲಕರ.
ಟೀ ನಾವು ಕೊಟ್ಟು ಬಾ ಹೋಗ್.
ಏನು ಕರಿಸಿದ್ಯಾ ನಂಗೆ ಕೆಬ್ಸ್ಕೊಂಡ್ ಬಂದಿಲ್ಲ ಎಲ್ಲಿದ್ದಿ?
ಮಾಲಕರು ಹೇಳಿದ್ರಿ ಚಾ ಕೊಡೋದು.
ಏ ಮಂಗ ನನ್ನ ಮಗನೇ,
ಏನು
ಹಾಂ
ಸ್ವಲ್ಪ ಸ್ವಲ್ಪ ಚಂದಾಗಿ ಕೆಲಸ ಮಾಡ್ಲಿ, ಹೊಟ್ಟಿಗೆ ಅನ್ನ ತಿಂತೋ ಮತ್ತೆ ತಿಂತೋ.
ಆಯ್ತು, ಮಾಡ್ತೀನಿ ಮಾಡ್ತೀನಿ. ಆಯ್ತು ಆಯ್ತು, ಮಾಡಿ. ಯಾರಿಗೆ ಕೊಟ್ಟು ಬಂದ್ರಿ ಮಾಲಕರ?
ಕಟಿಂಗ್ ಅಂಗಡಿ ನಾವು ಕೊಡು, ಅವನು ಅವನು ಮಾಡ್ದಾನು ಕಾಟ್ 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 ಆ ಮಗನಿಗೆ ಕೊಟ್ಟು ಬಾ ಹೋಗ್.
ಹ್ಞೂ ಹಾಂ ಹಾಂ ಆಯ್ತು, ಕೊಟ್ಟು ಕೊಟ್ಟು ಬರ್ತೀನಿ.
ನಾವು ರೊಕ್ಕ ಇಸ್ಕೊಂಬ ಬರಾಕ.
ಹಾಂ ಮಾ ಕೊಟ್ಟು ಬರ್ತೀನಿ ಮಾಲಕ, ಕೊಟ್ಟು.
ಹೈ.
ಹಾ, ಏನ್ ತಗೊಳಪ್ಪ ರವಿ?
ನಾ ಕಾಪಿ ಹೇಳ್ಬಿಡ್ರಲ್ಲ, ಸ್ಟ್ರಾಂಗ್ ಕಾಪಿ ಸಕ್ಕರೆ.
ಏನ್ ತಗೋತೀರಿ?
ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ರಿ ನಮಗೆ, ನಮಗೂ.
ಲೇಪ ಏ ಸಿದ್ದಣ್ಣ,
ಹಾ ರೀ ಮಲಕ್ರ.
ಒಂದ್ ನಾಲ್ಕು ಕಾಪಿ ಸ್ಟ್ರಾಂಗ್.
ಹಾ ರೀ ಹಾ ರೀ, ನಾಲ್ಕು ಕಾಪಿ ರೀ.
ಹಾ, ಸಕ್ರಿ ಕಮ್ಮ, ನಾಲ್ಕು ಕಾಪಿ ತೊಂಬ. ಹಾ
ಆಯ್ತು. ಕಾಫಿ ನಾಲ್ಕು ಕಾಫಿ ನಾಲ್ಕು ಕಾಫಿ ನಾಲ್ಕು ಕಾಫಿ. ನಮಸ್ಕಾರ ರೀ ಮಾಲಕ್ರ. ಏ ಇವತ್ತು ಭಾಳ ಕಸ್ಟಮರ್ ಭಾಳ ಇದ್ದು ರೀ. ಹಾ ರೀ, ಕಾಫಿ ನಾಲ್ಕು ಕಾಫಿ ನಾಲ್ಕು ಕಾಫಿ. ಹ್ಮ್ ತೋರಿ ಮಲಕ್ರ, ಫಸ್ಟ್ ಕ್ಲಾಸ್ ಬರ್ದು ಪಾಸ್ ಆಗ್ರಿ. ತೋರಿ ನಾಲ್ಕು ಕಾಪಿ.
ಏ ಕರಿಸಿದ್ದೆ, ನಮ್ಮ ಹುಡುಗರು ಸಾಲಿಗೆ ಹೋತವಲ್ಲ ಮಗನ, ಇವ್ ಕಾಪಿ ತೊಗೊಂಡ್ಯಾನ ಈಗ ಏನ್ ಹಾಕೋತೇ ನೀವ್ಕ?
ಹಾ ರೀ ಮಲಕ್ರ. ಏ ಕಾಪಿ ಹೇಳಿದ್ರಲ್ರಿ ಮಲಕ್ರ.
ಏನ್ ಅಲ್ಲೇ ಹೇಳ್ತಿರಲ್ರಿ ನೀವು?
ಏ ಕುಡಿಲ ಕಾಪಿ ಓ.
ಪರ ಪರ.
ಏ ಇನ್ನು ಸಿದ್ಯಾ ಹಿಂಗ್ಯಾಕ್ ಕೇಳತ್ತೀವಿ?
ಏ ಸಂತೋಣ, ಕುಡ್ಲ ಕಾಪಿ ಬರ್ಲೆ ಕಾಪಿ ಕೊಟ್ಟ ನೋಡು ಮರ, ಹೆಂಗದನ?
ಏ ಸಿದ್ಯಾ, ಒಂದ್ ನೆಟ್ಟಗನ ಕೆಲಸ ಬರ್ತೈತಿಲ್ಲ ನಿನಗ?
ಹಾ ರೀ ಮಲಕ್ರ. ಆಯ್ ಮಾಡ್ ಮಾಡ್ತೀನಿ ರೀ.
ಹಾ, ಹೋಗ್ ಚಂದಾಗಿ ಆರ್ಡರ್ ತುಂಬ ಹೋಗ್.
ಹಾ ಮಾಡ್ತೀನಿ ಆಯ್ತು. ಬಿದ್ದಿದ್ದಕ್ಕೆ ಸೊಂಟ ಮುರಿತಲ್ಲ ಯಪ್ಪ. ಮಲಕರ ಏನ್ ಬೇಕು ಹೇಳ್ರಿ.
ಅಲ್ಲಪ್ಪ, ನಾ ಕಾಪಿ ಕುಡಿಲಕ ನಾಲ್ಕು ಕಾಪಿ ತೊಗೊಂಬ ಅಂದೇವಿ, ಫ್ರೂಟಿ ಬೇಡ, ನಾ ಕಾಪಿ ತೊಗೊಂಬ ಸ್ಟ್ರಾಂಗ್.
ಹ್ಞೂ ರೀ ಮಲಕ್ರ, ಆಯ್ತು ತೊಗೊಂಬರ್ತೇನೆ ರೀ ಮಲಕ್.
ಸಕ್ಕರೆ ಕಡಿಮೆ ಇರ್ಲಿ ಜರ.
ಹ್ಞೂ ರೀ ಮಲಕ್, ತೊಗೊಂಬರ್ತೇನೆ ರೀ.
ಕರಿಸಿದ್ದೆ ಏ ಮರಿದ ಮಾಡ್ತಂದ್ರ ಒತ್ತ ಒತ್ತ ಟೊಕ್ಕಸಿದ ಮಾಡ್ತೀನಿ ಮಗನ ನಿಂದು.
ಆಯ್ತು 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 ರೀ ಮಲಕ್, ತೊಗೊಂಬರ್ತೇನೆ ರೀ. ನಗುಣ ಸ್ವಲ್ಪ ಮಸಾಜ್ನ ಮಾಡ್ತೇನೆ.
ಈ ಮೊದಲು ಕಾಪಿ ತಂಬ ಹೋಗು,
ಏನಾಗ ಮಾತಾಡ್ತಾನ ಫಾಜಿಲಿವಾ?
ಮೊದಲು ಕಾಪಿ ತಂಬ ಹೋಗು.
ಮಲಕ್ರ ಒಂದ್ ನಾಲ್ಕು ಕಾಪಿ ಕೊಡ್ರಿ.
ಏ ಸಿದ್ದಪ್ಪ, ಚಂದಾಗಿ ಕಾಫಿ ಕೊಡ್ಬಾ ಕಸ್ಟಮರ್ಗೆ ಹೋಗ್.
ಹಾ ರೀ ಹ್ಞೂ ರೀ ಮಲಕ್ರ. ಟಂಕ ನಕ್ಕನ ಟಂಕ ನಕ್ಕನ ಟಂಕ ನಕ್ಕನ ಟಂಕ ನಕ್ಕನ. ಮಲಕ್ರ ತೋರಿ, ಫಸ್ಟ್ ಕ್ಲಾಸ್ ಫುಲ್ ಕಡೆ ಕಾಫಿ ತಗೊಂಡಿನ, ಕುಡಿದ್ ಫುಲ್ ತಣ್ಣಗಾಗ್ಬಿಡ್ರಿ.
ತಣ್ಣಗೆ ಹೆಂಗಾಗೋದು ಕಾಪಿ ಕುಡ್ದು? ಬಿಸಿ ಆಗ್ಬೇಕು ಮರ.
ಏನು ಕರಿಸಿದ್ಯಾ ನಿಮ್ ಮಾಲಕ ಕರಿ ಒಲೆ ಮಗನ, ನಿಮ್ಗೆ ಏನ್ ಏನ್ ಕಲಿಸ್ಲಾರ ಏನು ಇಂತ ಯಾಕಿಲ್ಲೋ ಇಂತ
ಇಲ್ಲ ಕಾಪಿ ಐತ್ರಿ ಮಲಕ್ರ, ಕಾಪಿ ಕೊಟ್ಟಿನ್ರಿ ಕೊಟ್ಟಿನ್ರಿ ಕಾಪಿ.
ಎಂತ ಎಂತ ಸುಳಿ ಮಗ ಕೆಲ್ಸ ಇರ್ತಾರ ಇವ್ರು.
ತಪ್ಪಾಯ್ತು ತಪ್ಪಾಯ್ತ್ರಿ ನಮ್ ಕತ್ ಕತ್ ಕರ್ತೀನಿ ರೀ ಮಲಕ್ರ, ಕರ್ತೀನಿ.
ಕರಿ ಮಾಲಕ್ ಕರಿ ಕರಿ ಅವ್ರು.
ಕರಿ ಕಡೆ
ಏ ಸಿದ್ದನ, ಬಾ ಇಲ್ಲಿ.
ಅಣ್ಣ, ಇವ್ರ ಏನ್ ಚಲೋ ರೆಸ್ಪಾನ್ಸ್ ಅಲ್ರಿ ಇವ್ರ.
ಹಾ
ಏನ್ ಇವ್ರು ಎದ್ದು ಹೋದ್ರು ಇವ್ರು ಎದ್ದು ಹೋದ್ರು ನಾನು ಎದ್ದು ಹೋಗ್ತೀನಿ. ನೀವೇ ಥಂಡಗಾರ ತರಿಸ್ರಿ, ಬೆಚ್ಚಗಾರ ತರಿಸ್ರಿ, ನಾ ಬರ್ಲ್ರಿ.
ಆಯ್ತು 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 ಆಯ್ತು. ಹಾ ಬ ಏ ಸಿದ್ದಣ್ಣ,
ಹಾ ರೀ ಮಲಕ್ರ, ಹಾ ರೀ ಮಲಕ್ರ, ಬಂದಿರಿ ಬಂದಿರಿ ಬಂದಿರಿ.
ಸಿದ್ದಣ್ಣ, ಈ ಕಾಪಿ ರೇ ಪೂರ ತಣ್ಣಗ ಐತಿ, ಸುಮ್ಮದ ರೆಡ್ ಬುಲ್ ತೊಂಬ.
ಹಾ ರೀ ಮಲಕ್ರ, ಹಾ ರೀ ಹಾ ರೀ ಮಲಕ್ರ, ಹಾ ರೀ
ಹಾ ತೊಂಬ.
ಏ ಆರುನೂರು ಸಿದ್ದನ, ಬಾ ಇಲ್ಲಿ.
ಹಾ ರೀ ಮಲಕ್ರ ಬಂದಿರಿ. ಹೇಳ್ರಿ ಮಲಕ್ರ, ಏನ್ ಬೇಕ್ರಿ?
ಒಂದೆರಡು ಚಾ, ಒಂದೆರಡು ವಿಮಲ್ ತುಂಬ.
ಹಾ ರೀ ಎಮಲ್ ರೀ.
ಜಲ್ದಿ ಬಾ ಇವತ್ತ.
ಹಾ ರೀ ತೊಗೊಂಬರ್ತೀನಿ ರೀ ಮಲಕ್ರ.
ಹಾ, ಜಲ್ದಿ.
ಇಮ್ಮಲ್ಲ ರೆಡ್ ಬುಲ್ಲ, ಇಮ್ಮಲ್ಲ ರೆಡ್. ನಮಸ್ಕಾರ. ಏ ಮರ, ನೀನು ಕುತ್ತೆ ನೀ ಕುತ್ತಾಗ ಮುಂಜೆ ಹಿಡ್ಕೊಂಡು ಬ್ಯಾಸರ ಐತ್ ನೋಡ್, ಎದ್ದು ಹೋಗು.
ಏನು ಮುಂಜಾನೆ ಹಿಡ್ಕೊಂಡಿಲ್ಲ ನನ್ನ ನನ್ನ ಮಾಲಕ್ ಬೈದ ಬೈಲತ್ತನ, ಗಿರೇಗಳು ಹೊಡೆದ ಹೊಡಿಲತ್ತಾವ, ಸಾಕ್ ಸಾಕೈತಿ. ನೀ ಹೋಗೋ ಹೋಗು, ಇಲ್ಲದ ಎದ್ ಹೋಗಿಲ್ಲ. ಓ ಏನ್ ಹೇಳಿದ್ರಪ್ಪ ಇವರು? ರೆಡ್ ಬುಲ್ಲ ಈ ಮಲ್ಲ, ರೆಡ್ ಬುಲ್ಲ ಈ ಮಲ್ಲ. ನಮಸ್ಕಾರ ರೀ ದೊಡ್ಡ ಮಾಲಕರ. ಯಾರು ಬ್ಯಾಡಿಗೆ ಮಾಲಕು ಬೇಡ, ಯಾರು ನಾನೇ ಮಾಲಕ್ ಈ ಅಂಗಡಿಗೆ. ರೆಡ್ ಬುಲ್ಲ ರೆಡ್ ಬುಲ್ಲ. ದೊಡ್ಡ ಮಾಲಕರ ಒಂದ್ ಇಮಲ್ ಕೊಡ್ರಿ. ರೆಡ್ ಬುಲ್ಲ ಇಮಲ್, ರೆಡ್ ಬುಲ್ಲ ಇಮಲ್, ರೆಡ್ ಬುಲ್ಲ ಇಮಲ್, ರೆಡ್ ಬುಲ್ಲ ಇಮಲ್ಲ. ಮಾಲಕರ ಇದು ತೋರಿ. ರೆಡ್ ಬುಲ್ಲ ಇಮಲ್ಲ.
ಏ ಸಿದ್ದಣ್ಣ ಬಾಯ್.
ಹಾ ರೀ ಬಂದ್ರಿ ಮಾಲಕರ. ಮಾಲಕರ ಇದು ನೀವು ತೋರಿ.
ಸಿದ್ದಣ್ಣ, ನಿನಗೆ ಏನ್ ಹೇಳೇನು?
ಏನು ಏನು ಓ ತಪ್ಪ ತಪ್ಪಾಯ್ತ್ರಿ ಮಾಲಕ್, ತಪ್ಪಾಯ್ತ್ರಿ.
ಏನು ಏನು ಮರಿತೀಯಪ್ಪ?
ನಾ ಏನ್ ನಿನಗೆ ನಿನ್ ಬುಲ್ ತಗೋ.
ಸ ಮಾಲಕರ ನಿಮ್ದು ಇಲ್ಲ ಐತಿ ಇಲ್ಲ ಐತ್ರಿ. ತಪ್ಪಾಯ್ತ್ರಿ ಮಾಲಕ್, ತಪ್ಪಾಯ್ತ್ರಿ.
ಅದೇ.
ಸಾರಿ ತಪ್ಪಾಯ್ತ್ರಿ ಮಾಲಕರ, ತಪ್ಪಾಯ್ತು ತಪ್ಪಾಯ್ತು.
ಏ ಏನಪ್ಪ ನೀ?
ಆಯ್ತು ಆಯ್ತು ತಪ್ಪಾಯ್ತ್ರಿ ಮಾಲಕ್.
ಅರು ಮರು ಸಿದ್ಧಾನ ಅಂತೇಳಿ ಪ್ರೂವ್ ಮಾಡ್ಬಿಟ್ಟು ನೋಡಪ್ಪ ಇವತ್ತು.
ಮಲಕ್ರ ಎಂತ ಆಳಿಟ್ಟಿರಿ ನಾವು ಗಿರಾಕಿ ಚಲೋ ಕೊಡಲ್ಲ ಏನಿಲ್ಲ.
ಹ್ಞೂ ನನಗೂ ಗೊತ್ತೇ ಇಲ್ಲ ನಮ್ಮ ಹುಡುಗ ಏನು ಮಾಡ್ಯಾನ ಏನೂ ಗೊತ್ತೇ ಇಲ್ಲ. ನನ್ನ ಕಡೆ ಇದ್ರೆ ಇಂಥ ಆಳೆ ತೊಗೊಳಲ್ಲ ಮೊದಲೇ.
ಏನ್ ನೋಡ್ರಿ ಏನ್ಕೊಳ್ಳಿ ನಾನು ಬಡದ್ ನೋಡ್ರಿ, ಅವ್ನ್ ತೆಗೆದ್ ಬಿಡ್ರಿ ಕೆಲಸದಿಂದ.
ನಿಮ್ಮ ಹುಡುಗ ಬರ್ಲಿ, ಬಂದ ಕೂಡಲೇ ಹೇಳ್ಬಿಡ್ತೀನಿ.
ಹಾ ಆಯ್ತು ಆಯ್ತು ತೋರಿ ಮಲಕ್.
ಒಬ್ಬರನ್ನ ಹೇಳ್ತೀನಿ.
ಏನಪ್ಪಾ ಅರುಮರು ಸಿದ್ದಪ್ಪನ ಕಡೆ ಲಾಕಿ ತಿನ್ಲೆ ಇವತ್ತ.